50 ವರ್ಷ ಪ್ರಾಮಾಣಿಕತೆಯಿಂದ ದುಡಿದು ಬೃಹತ್ ಕಟ್ಟಡ ನಿರ್ಮಾಣ ಮಾಡಿದ horti PKPS ಸಚಿವರಾದ ಶಿವಾನಂದ ಪಾಟೀಲ್. ಹೋರ್ತಿ ಗ್ರಾಮದ PKPS 50 ವರ್ಷದ ಸವಿ ನೆನಪಿನ ನೂತನ ಕಟ್ಟಡದ ಉದ್ಘಾಟನೆ ಮಾಡಿ ಮಾನ್ಯ ಸಚಿವರು, ಜವಳಿ ಮತ್ತು ಸಕ್ಕರೆ ಖಾತೆ ಕರ್ನಾಟಕ ಸರ್ಕಾರ ಹಾಗೂ ಅಧ್ಯಕ್ಷರು VDCC bank Vijayapura Shivananda Patil ಇವರು ಮಾತನಾಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ಇಂಡಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಮಾತನಾಡುತ್ತಾ, ಹೋರ್ತಿ ಸೊಸೈಟಿಯು ಒಳ್ಳೆಯ ಯೋಜನೆಗಳನ್ನು ರೈತರಿಗೆ ಕೊಟ್ಟಿದೆ. ಅದೇ ರೀತಿಯಾಗಿ ರೈತರು ಈ ಒಳ್ಳೆಯ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ತಾವು ತೆಗೆದುಕೊಂಡು ಸರಿಯಾದ ಮತ್ತು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಎಂದು ತಿಳಿಸಿದರು. ರೈತರು ತಾವು ಪಡೆದ ಸಾಲವನ್ನು ಸರಿಯಾಗಿ ಸರಿಯಾದ ಸಮಯದಲ್ಲಿ ಬ್ಯಾಂಕಿಗೆ ಮರುಪಾವತಿಸಿದಾಗ ಈ ಸಂಘ ಬೆಳೆಯಲು ಸಾಧ್ಯ. ನಮ್ಮ ರೈತರು ನೀರಿಗಾಗಿ ಪರದಾಡುವುದು ಇನ್ನೂ ತಪ್ಪಿಲ್ಲ, ಆದರೆ ಅದನ್ನು ಮುಂದಿನ ದಿನಗಳಲ್ಲಿ ಪರಿಹರಿಸುವ ಯೋಜನೆ ನಡೆಯಲಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇಬ್ಬರೂ ಕೂಡಿ ಈ ನಮ್ಮ ಭಾಗದ 28,000 ಹೆಕ್ಟರ್ ಭಾಗ ನೀರಾವರಿ ಮಾಡಿದರೆ ನಮ್ಮ ಭಾಗದ ರೈತರು ಸುಖವಾಗಿರಲು ಸಾಧ್ಯ ಎಂದು ತಿಳಿಸಿದರು. ಯಾವುದೇ ಸರ್ಕಾರ ಮುಖ್ಯವಲ್ಲ, ನನ್ನ ಭಾಗದ ಜನರು ಸುಖವಾಗಿರುವುದೇ ನನ್ನ ಮುಖ್ಯ ಉದ್ದೇಶ. ನಾನು ರಾಜಕೀಯ ಮಾಡುವುದು ನನ್ನ ಸುಖಕ್ಕಾಗಿ ಅಲ್ಲ, ಅದು ನನ್ನ ಪ್ರಜೆಗಳಿಗಾಗಿ, ನನ್ನ ಇಂಡಿ ತಾಲೂಕಿನ ಜನತೆಗಾಗಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಾಗಠಾಣದ ಶಾಸಕರು ಮಾತನಾಡಿದರು. ಶ್ರೀ ಮಣಿಪ್ರ ಡಾಕ್ಟರ್ ಮಹಂತ ಪ್ರಭು ಸ್ವಾಮಿಗಳು ವಿರಕ್ತಮಠ ಶೇಗುಣಿಸಿ ಆಶೀರ್ವಚನ ನೀಡಿದರು. PKPS ಅಧ್ಯಕ್ಷರು ಮಹಾದೇವ್ ಪೂಜಾರಿ, ತಹಶೀಲ್ದಾರ್ ಅಥಣಿ ಸಿದರಾಯ್ ಬೋಸಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು Jayashree Bosgi, MR Patil, Shrimant Indi, K Bhagyashree, KH Vaddar, Suresh Desai, SM Durgad, ಮುಖ್ಯ ಕಾರ್ಯನಿರ್ವಾಹಕ ಅಣ್ಣಪ್ಪ ಪೂಜಾರಿ ಮತ್ತು ಎಲ್ಲ ಸದಸ್ಯರು, ಸಿಬ್ಬಂದಿಗಳು, ಹೋರ್ತಿ, ದೆಗಿನಾಳ್, ಕೊಳೂರ್ಗಿ ಈ ಗ್ರಾಮದ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಶಾಸಕರು ಮತ್ತು ಸಚಿವರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಎಲ್ಲ ಹಚ್ಚಿದವ್ರಿಗೆ ವಾಸ ಬರ ನೀವೆಲ್ಲ ಹಚ್ಚಿರ್ತೀರಿ, ಅವ್ರಿಗೆ ವಾಸ ಬರಲ್ಲ.
ಗುರು ರೇವಣಸಿದ್ದೇಶ್ವರನ ಸ್ಮರಣೆ ಮಾಡಿ ಇವತ್ತಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ, ಉದ್ಘಾಟನೆ ಮಾಡಿರ್ತಕ್ಕಂಥ ಸೂಕ್ಷ್ಮತೆಯನ್ನು ಅರ್ಥಕೊಂಡು ನಾವೆಲ್ಲ ಈ ಭಾಗದಲ್ಲಿ ಬಾಳಿ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮೆಲ್ಲರಿಗೂ ಶ್ರೀ ಗುರು ರೇವಣಸಿದ್ದೇಶ್ವರನ ಕರುಣೆ ದಯೆ ಇರಲಿ ಅಂತಕ್ಕಂಥ ಮಾತನ್ನ ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದ ಮಧ್ಯದಲ್ಲಿ ನಿರ್ಗಮಿಸುವುದು ಸಭೆಯ ಸತ್ಸಂಪ್ರದಾಯ ಅಂತಕ್ಕಂಥ ಅರಿವು ಮತ್ತು ಜ್ಞಾನ ಪರಿಜ್ಞಾನ ನನಗಿದ್ರು ಕೂಡ ಚರ್ಚೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದೆ. ನನ್ನ ಅನೇಕ ಜನ ನನ್ನ ಒಡನಾಡಿಗಳು, ನನ್ನ 35 40 ವರ್ಷ ರಾಜಕಾರಣದ ನನ್ನ ಜೊತೆಗಿದ್ದವರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನನಗಲ್ಲಿ ಬಂದು ಹೇಳಿದ್ದಾರೆ. ಅವರಿಗೆ ಗೌರವಿಸಬೇಕಾದದ್ದು ಸಹಿತ ನನ್ನ ಕರ್ತವ್ಯ. ಸೊ ಅದಕ್ಕಾಗಿ ಈ ಕಾರ್ಯಕ್ರಮ ಏನು ಇವತ್ತು ಯಾವ ಉದ್ದೇಶದಿಂದ ಮಾಡಿದ್ದಾರೆ, ಅವರಿಗೆ ಶುಭವನ್ನ ಕೋರಿ ತಮ್ಮೆಲ್ಲರಿಗೂ ಆ ಭಗವಂತ ಒಳ್ಳೆಯದನ್ನ ಮಾಡಲಿ. ಶ್ರೀ ಗುರು ಸಿದ್ದೇಶ್ವರ.
ಕ್ಯಾಮ್ರಾ ಮ್ಯಾಗ ಎತ್ತಬೇಡ್ರಿ, ಅಟ್ಟೆ ನಿಂದ್ರಿ, ಕ್ಯಾಮ್ರಾ ಮ್ಯಾಗ ಎತ್ತಬೇಡ್ರಿ.
ಸನ್ಮಾನ ಸ್ವೀಕರಿಸಿದ
ಸಹಕಾರಿನೇ. ಒಬ್ರಿಗೊಬ್ರು ಸಹಕಾರ ಇಲ್ಲ ಅಂದ್ರೆ ನಡೆಯಂಗೇ ಇಲ್ಲ, ಜೀವನಾನೇ ನಡೆಯಂಗಿಲ್ಲ. ಯಾರು ಯೋಚನೆ ಮಾಡ್ರಿ, ಒಬ್ಬರೇ ನಾವು ಬದುಕಲಕ್ಕೆ ಸಾಧ್ಯ ಐತೆ ಏನಾರೇ ಯೋಚನೆ ಮಾಡ್ರಿ. ನೀವು ಎಲ್ಲರ ಸಹಕಾರ ಬೇಕೇ. ಬಡವನಿರ್ಲಿ, ಶ್ರೀಮಂತಿರ್ಲಿ, ಬೇಕಾದಿರ್ಲಿ, ಕೋಟಿ ರೂಪಾಯಿ ಪ್ರತಿ ದಿವಸ ಗಳಿಸ್ಲಿ, ಆತ ಒಬ್ಬನೇ ಇರ್ಲಾಕ್ ಸಾಧ್ಯ ಆಗ್ತೈತೇನು? ಒಬ್ಬನೇ ಏನೂ ಮಾಡಕ್ ಆಗಂಗಿಲ್ಲ. ಅದಕ್ಕೆ ಮಹತ್ವದ ಸಹಕಾರಿ ಗ್ರಾಮೀಣ ಕೃಷಿ ಸಹಕಾರಿ ಸಂಘವನ್ನ ಇವತ್ತು 50 ವರ್ಷದವರೆಗೆ ನಡೆಸಿ ಅತ್ಯುತ್ತಮ ರೀತಿಯಿಂದ.
ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಹೋಗಿರ್ತಕ್ಕಂಥ ವಿಠಲ್ ಕಟಕದೊಂಡವರೇ, ಈ ಸಭೆಯ ಗೌರವಾನ್ವಿತ ಅಧ್ಯಕ್ಷರು, ಅತ್ಯಂತ ನಿಷ್ಕಳಂಕವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಈ ಭಾಗದ ನನ್ನ ಆತ್ಮೀಯರು ಮತ್ತು ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಮಹಾದೇವ್ ಬಾಳಪ್ಪ ಪೂಜಾರಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುಡ್ದಿನ್ನಿ ಅವರೇ, ಕರಿಗೌಡ್ರೆ, ಬೋಸ್ಕಿ ಅವರೇ, ಇನ್ನೋರ್ವ ಬೋಸ್ಕಿ ಅವರೇ, ಎಂ.ಆರ್. ಪಾಟೀಲ್ರೇ, ಶ್ರೀಮಂತ್ ಇಂಡಿ ಅವರೇ, ಕಲ್ಲನಗೌಡ ಪಾಟೀಲ್ರೇ, ಅರವಿಂದ್ ಪೂಜಾರಿ ಅವರೇ, ಕೃಷ್ಣಮೂರ್ತಿ ಅವರೇ, ಭಾಗ್ಯಶ್ರೀ ಚೌಧರಿ ಅವರೇ, ಒಡ್ಡರ್ ಅವರೇ, ಬಿರಾದಾರ್ ಅವರೇ, ದೇಸಾಯಿ.